ಅಗದಿ ಏಕ ನಂಬರ್ ಕೀರ್ತನೆ ಮಾಡೋ ಹಳಿಯಾಳಕರ ಸಂತರು ಬಂದ್ರಲ್ಲ, ನಿಮ್ಮ ನಶೀಬು ಭಾಳ ಚಲೋ ಐತಪ್ಪ ಅಂತ ಅವ್ರು ಬಂದ ಕೂಡಲೇ ಸಂತರ ಭಾಳ ಚಲೋ ಬೇಳಕ್ಕೆ ಬಂದ್ರಿ, ನೀವು ನಾಳೆಯಿಂದ 7 ದಿವಸ ಬೆಂಗಳೂರು ಕೀರ್ತನಕ್ಕೆ ಹೋಗ್ಬೇಕ್ರಿ. ಸಂತರ ಗಾಬರಿ ಆದರು, ಅಜ್ಜ ನಾವು ಒಂದು ವರ್ಷನೂ ನನ್ನ ತಿಳುವಳಿಕೆ ಬಂದಿಂದ ನಾ ಬಿಟ್ಟಿಲ್ರಿ ಅಜ್ಜ, ಪಾಂಡುರಂಗನ ದರ್ಶನಕ್ಕೆ ನಾವು ನಡ್ಕೊಂತ ಹೋಕ್ಕೇವ್ರಿ, ನಾನು ನಮಸ್ಕಾರ ಮಾಡಿ ಹೋಗಕ್ಕೆ ಬಂದೇನ್ರಿ ಅಪ್ಪ, ದಯವಿಟ್ಟು ಇದೊಂದು ಸರಿ ನನಗೆ ಆಗೋದಿಲ್ರಿ, ನಾ ಮುಂದಿನ ಸರಿ ಬೇಕಿರ್ ಹೋಗ್ತೀನ್ರಿ. ಸಿದ್ಧಾರೂಢರಂದ್ರು, ಏನಪ್ಪ ಈಗ ನೀ ಪಾಂಡ್ರಾಪುರಕ್ಕೆ ಎತ್ತಕ್ಕೆ ಹೊಂಟಿ? ಎತ್ತಕ್ಕೆ ಹೊಂಟಿ ಅಂದ್ರೆ ಪಾಂಡುರಂಗನ ದರ್ಶನ ಮಾಡಾಕ್ರಿ ಅಜ್ಜ. ಹೌದಾ, ಪಾಂಡುರಂಗನ ದರ್ಶನ ಮಾಡ್ಬೇಕು ಹೌದಲ್ಲ ನೀನ, ಬಾ. ಅವನ್ ರಟ್ಟಿ ಹಿಡ್ಕೊಂಡು ಸಿದ್ಧಾರೂಢರು ಶಯನ ಮಂದಿರ ಕರ್ಕೊಂಬಂದ್ರು. ಚಿದ್ಘನಾನಂದ ಸ್ವಾಮಿ ಸಮಾಧಿ ಒಳಗೆ ಕರ್ಕೊಂಡು ಹೋಗಿ ಕದಾ ಮುಚ್ಚಿದ್ರು. ದೀಪದ ಬೆಳಕಿನೊಳಗ ನೋಡೋದ್ರೊಳಗ ಸಿದ್ಧಾರೂಢಪ್ಪ ನಡದ ಮ್ಯಾಲ ಕೈ ಇಟ್ಟುಕೊಂಡು ನಿಂತ. ನೋಡೋದ್ರೊಳಗ ಸಿದ್ಧಾರೂಢ ಮಾಯ ಆಗಿದ್ದ, ಸಾಕ್ಷಾತ್ ಪಂಡರಿನಾಥ ಪಾಂಡುರಂಗ ಪ್ರತ್ಯಕ್ಷ ಆಗಿದ್ದ. ಮೈ ಝುಮ್ಮಂತು, ಅಪ್ಪ ಪಾಂಡುರಂಗ, ಕಣ್ಣಾಗ ನೀರು ಹರ್ಕಕತ್ತು. ಅಪ್ಪ ಅಲ್ಲಿ ಹೋಗಿದ್ರ ಕಲ್ಲಿನ ಮೂರ್ತಿ ನೋಡ್ತಿದ್ನೋ, ಇಲ್ಲ ಸಾಕ್ಷಾತ್ ನನಗೆ ವಿಠ್ಠಲ ಸಿಕ್ಕ ಅಂತ ಕುಣದಾಡಿದ ಕುಣದಾಡಿದ, ಕಣ್ಣೀರು ಸುರಿಸಿದ. ಮತ್ ನೋಡೋದ್ರೊಳಗ ಪಾಂಡುರಂಗ ಮಾಯಾಗಿದ್ದ, ಜಗದ್ಗುರು ಸಿದ್ಧಾರೂಢಪ್ಪ ನಿಂತಿದ್ದ. ಅವಾಗ ಅವನಿಗೆ ಅರ್ಥ ಆಯಿತು, ಅಪ್ಪ ನಿನ್ನ ಒಳಗೆ ಇರಲಾರದ ದೇವರು ಯಾವೂ ಇಲ್ಲ ಸ್ವಾಮಿ. ಮಾತಾಡೋ ದೇವರು, ನಡೆದಾಡೋ ದೇವ್ರನ್ನ ಬಿಟ್ಟು ಅಲ್ಲಿ ಕಲ್ಲಿನ ದೇವ್ರನ್ನ ನೋಡಕ್ ಹೊಂಟಿದ್ನಜ್ಜ. ಆಯ್ತು, ನನ್ನ ಕೆಲಸನೇ ಮುಗಿದು ಹೋಯ್ತಲ್ಲ, ಅಷ್ಟು ದೂರ ನಡ್ಕೊಂಡು ಹೋಗೋ ಕೆಲಸ ಮುಗೀತಲ್ಲ, ಹೋಗಿ ಬರ್ತೀನಜ್ಜ, ನಾನು ಬೆಂಗಳೂರಿಗೆ ನಿನ್ನ ಕೀರ್ತನೆ ಮಾಡಕ್ಕೆ ಹೋಗ್ತೀನಂತ ಯಾವ ಹಳಿಯಾಳ ಸಂತರು ನಮಸ್ಕಾರ ಮಾಡಿ ಹೋದರು. ಇದು ನಡೆದ ಘಟನಾ ಯಾಕೆ ಇಲ್ಲಿ ಹೇಳಿದ್ವಿ ಅಂದ್ರೆ, ಅಬ್ದಿ ಅಪಾರ ಸ್ವರೂಪ ಮಮ ಲಹರಿ ವಿಷ್ಣು ಗಣೇಶ್, ವಿಧಿರವಿ ಚಂದ ವರುಣಯಮ ಶಕ್ತಿ ಧನೇಶ್ ಗಣೇಶ್. ಸಮುದ್ರ ಇದ್ದಂಗೆ ಸಿದ್ಧಾರೂಢ ಅಂದ್ರೆ ಇವೆಲ್ಲ ಅಲೆಗಳು ಇದ್ದಂಗೆ ಅನೇಕ ದೇವತೆಗಳು, ಸಾವಿರಾರು ಅಲೆಗಳು ಹುಟ್ಟಿ ಬರ್ತಾವ. ಎಲ್ಲಿ ಬರ್ತಾವ? ಸಮುದ್ರದಿಂದನೇ ಬರ್ತಾವ, ಸಮುದ್ರದೊಳಗನ ಅಡಗತಾವ. ನಮಗೆ ನೋಡಾಕ ಬ್ಯಾರೆ ಬ್ಯಾರೆ.
ಅವು ಬ್ಯಾರೆ ಅಲೆ ಏನು ಇಲ್ಲ, ಅವೆಲ್ಲ ಸಮುದ್ರನೇ ಬೇರೆ ಬೇರೆ ಅಲೆ ರೂಪದಾಗ ಬರ್ತಾವ. ಹಾಗೆ ಒಬ್ಬ ಜಗದ್ಗುರು ಸಿದ್ಧಾರೂಢಪ್ಪನ ಪೂಜೆ ಮಾಡಿಬಿಟ್ರೆ 3 ಕೋಟಿ ದೇವರುಗಳನ್ನು ಪೂಜೆ ಮಾಡಿದ ಪುಣ್ಯ ನಿಮಗೆ ಒಬ್ಬ ಬ್ರಹ್ಮಜ್ಞಾನಿ ಪೂಜೆ ಮಾಡಿಬಿಟ್ರೆ ಸಿಕ್ಬಿಡ್ತದೆ ಪುಣ್ಯಾತ್ಮರೇ. ಅಜ್ಜ ಶಿವನ ಭಕ್ತರಿಗೆ ಶಿವಾಗಿ ಕಂಡಾನ, ವಿಷ್ಣು ಭಕ್ತರಿಗೆ ವಿಷ್ಣು ಆಗಿ, ದೇವಿ ಭಕ್ತರಿಗೆ ಗುಡ್ಡಾಪುರದ ದಾನಮ್ಮ ಆಕಿನ ನಿಷ್ಠೆಯಿಂದ ನಡ್ಕೊಳ್ಳುವಂಥ ಒಬ್ಬ ಭಕ್ತ. ಇದೊಂದು ಕತೆ ಹೇಳಿ ಮುಗಿಸ್ತೇವೆ, ಈಗ ಸಮಯ ಭಾಳ ಆಗೈತಿ. ಗುಡ್ಡಾಪುರದ ದಾನಮ್ಮಗ 3 ವೇಳೆ 3 ಪೂಜೆ ಅಕ್ಕವ ಇವತ್ತಿಗೂ. ಬೆಳಗ್ಗೆ ಎಳೆ ವಯಸ್ಸಿನ ಕನ್ಯೆ ಹುಡುಗಿಗತೆ ಅಲಂಕಾರ, ಮಧ್ಯಾಹ್ನ ಯೌವನ ಯುವತಿಗತೆ ಅಲಂಕಾರ ಮಾಡ್ತಾರೆ, ಸಂಜೆಗೆ ಮುದುಕಿಗತೆ ಅಮ್ಮಗ ಅಲಂಕಾರ ಮಾಡಿ 3 ವೇಳೆ ಪೂಜೆ ಅಕ್ಕವು ಗುಡ್ಡಾಪುರ ದಾನಮ್ಮಗ. ಒಂದು ವೇಳೆ ಸಹಿತ ತಪ್ಪದಂಗೆ 3 ವೇಳೆ ಪೂಜೆಗೆ ಹೋಗಿದ್ದ ಒಬ್ಬ ಭಕ್ತ ಗುಡ್ಡಾಪುರದವು. ಹಗಲು ರಾತ್ರಿ ಕನಸು ಮನಸ್ಸಿನಾಗ ಅಕ್ಕಿನ ಧ್ಯಾನ. ಆದ್ರೆ ಕೆಟ್ಟ ಬಡತನ. ಒಂದು ಅಂಗಡಿ ಇಟ್ಟಿದ್ದ, ವ್ಯಾಪಾರ ಸರಿ ಹಾಕಿದ್ದಿಲ್ಲ. ಯಪ್ಪ ಅವ್ವ, ಎಂದು ನನ್ನ ಬಡತನ ಹೋದಿತಮ್ಮ, ನನಗೆ ಹೊಟ್ಟಿಗೆ ಒಂದು ತುತ್ತು ಅನ್ನ ಕೊಡ್ತಾಯಿ ಅಂತ ನಿಷ್ಠೆದಿಂದ ವ್ಯಾಪಾರ ಚಲೋ ಆಗ್ಲಿ ಅಂತ ಬೇಡ್ಕೊಣವ. ಒಂದು ದಿನ ರಾತ್ರಿ ಮಕ್ಕೊಂಡಾಗ ಆಕಿ ಅವನ ಕನಸಿನ್ಯಾಗ ಸಾಕ್ಷಾತ್ ಗುಡ್ಡಾಪುರದ ದಾನಂ ಬಂದ್ಲಕ್ಕಿ. ಮಗ, ಕಣ್ಣೀರು ಹಾಕಬೇಡ, ನಿನಗ ಸಂಪತ್ತು ಕೊಡೋ ಭಗವಂತ ನಾನೇ ಇವತ್ತು ಸದ್ಯ ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ರೂಪದೊಳಗಿದ್ದೀನಪ್ಪ, ನೀ ಅಲ್ಲಿ ಹೋಗು, ವರದಾನಿಯಾಗಿ ಅಲ್ಲಿ ಸಿದ್ಧಾರೂಢಪ್ಪ ಇವತ್ತು ಬೇಡದರಿಗೆ ಬೇಡಿದು ಕೊಡೋ ಕಾಮಧೇನು ಕಲ್ಪವೃಕ್ಷದಾನ, ನಿನ್ನ ಇಚ್ಛೆಯಲ್ಲಿ ಈಡೇರ್ತದೆ. ನಾನು ಬೇರೆ ಅವ ಬೇರೆ ಅಂತ ತಿಳ್ಕೊಡಪ್ಪ, ಅವನೇ ನಾನು, ನಾನೇ ಅವನು, ನೀ ಅಲ್ಲಿ ಹೋಗಂತ ಹೇಳಿದಾಕಿ ಗುಡ್ಡಾಪುರ ದಾನಮ್ಮ ಅಲ್ಲಿಂದ ಹುಬ್ಬಳ್ಳಿಗೆ ಬಂದ. ಕನಸಿನ್ಯಾಗ ಹೇಳಿದಂಥ ಮಾತು ಜಗದ್ಗುರು ಸಿದ್ಧಾರೂಢರು ಹೇಳಿದಂತ. ಏನಪ್ಪಾ, ಗುಡ್ಡಾಪುರ ದಾನಮ್ಮ ಕಳಿಸಿದ್ಲ ನಿನ್ನ, ಭಾಳ ಚಲೋ ಆತ, ಬಾ ಬಾ ಅಂತ ಸ್ವತಃ ಸಿದ್ಧಾರೂಢಪ್ಪ ಅವನು ಗುರ್ತಿಡ್ದ ಕರ್ತ್ ಅವನಿಗೆ ಆಶೀರ್ವಾದ ಮಾಡಿ ಹಣೆಗೆ ಅಂಗಾರ ಹಚ್ಚಿ, ಹೋಗಪ್ಪ ನಿನ್ನ ಭಾಳ ಬಂಗಾರ ಆಕತಿ, ನೀವು ಉದ್ಧಾರ ಆಗ್ತಿ ಹೋಗಂತ ಹೃದಯ ತುಂಬ ಹರಿಸಿದರು. ಅವ ಹೊಳ್ಳಿ ಮನೆಗೆ ಬಂದ, ವ್ಯಾಪಾರ ಚಲೋ ಆತು. ಎಂಥ ವ್ಯಾಪಾರ ರೀ ಇದು, ನಡೆದ ಘಟನ. ಇಷ್ಟು ದಿನ ಬಡತನದಾಗಿದ್ದ ಇವತ್ತು ರೊಕ್ಕ ಇಡಕ್ಕೆ ಜಾಗ ಇಲ್ದಂಗೆ ವ್ಯಾಪಾರ ನಡೆದಿತ್ತು. ಒಂದು ಪವಾಡ ನಡೀತು.
ಆ ಓಣ್ಯಾಗ ಒಂದು ಮದುವೆ ಇತ್ತು. ಮದುವ್ಯಾಗ ಸಕ್ಕರೆ ಕಮ್ಮಿ ಬಿದ್ದಿತ್ತು. ಬಂದ್ರು ಅವರೆಲ್ಲ ಅಂಗಡಿಗೆ ಬಂದರು, ಏ ಸ್ವಲ್ಪ ಸಕ್ಕರೆ ಕಮ್ಮಿ, ಎಷ್ಟು ಕಮ್ಮಿ ಬಿದ್ದೈತಿ? ಒಂದು 25 ಕಿಲೋ ಬೇಕು. ಇವನ ಅಂಗಡ್ಯಾಗ ಐತಿ ಬರೇ 2 ಕಿಲೋ. ಇಲ್ರಿ ಬೆಳಗ್ಗೆ ದೌಡ್ ಬರೀ ತರಿಸ್ಕೊಡ್ತೀನಂದ. ಎಷ್ಟು ಪ್ರಯತ್ನ ಮಾಡಿದ್ರು ಸನೇದಾಗ ಎಲ್ಲೂ ಸಕ್ಕರೆ ಸಿಗಲಿಲ್ಲ. ಇಷ್ಟಿಟ್ಟು ಸಣ್ಣ ಸಣ್ಣ ವಿಚಾರ ಸಹಿತ ಸಿದ್ಧಾರೂಢಪ್ಪ ಹೆಂಗೆ ಈಡೇರಿಸ್ತಾನ. ಅಜ್ಜ ಸಕ್ಕರೆ ಕಂಬಿದ್ದತ್ತಜ್ಜ, ಹೆಂಗಾರ ಮಾಡಿ ಸಕ್ಕರೆ ಸಿಗುವಂಗೆ ಮಾಡ ಅಜ್ಜ ಅಂದ್ ರಾತ್ರಿ ಬೇಡ್ಕೊಂಡು ಮಲಗ್ಯಾನ್ರಿ. ಬೆಳಕು ಹರಿದು ಚಾವಿ ತೆಗೆದು ನೋಡೋದ್ರೊಳಗ ಅಂಗಡ್ಯಾಗ ಸಕ್ಕರೆ ತುಂಬಿ ರಾಶಿ ರಾಶಿ ಬಿದ್ದತ್ ಸಕ್ಕರೆ. ಇದು ನಡೆದ ಘಟನೆ, ಗುಡ್ಡಾಪುರದೊಳಗೆ ನಡೆದ ಘಟನೆ. ಅಜ್ಜಗೆ ಬರೀ ಬೇಡ್ಕೊಂಡು ಮಲಗಿದ್ರ ಬೆಳಗ್ಗೆ ಸಕ್ಕರೆ ರಾಶಿ ಸುರಿದಿತ್ತು. ಅಂತ ಮಹಿಮಾ ಪುರುಷ. ನೀವೆಲ್ಲ ಸಿದ್ಧಾರ್ಥ ಚರಿತ್ರೆ ಓದೋರಿಗೆ ಗೊತ್ತೈತಿ. ಕೊಂಕಣದೊಳಗೆ ದಂಪತಿಗಳಿಗೆ ಹೆಣ್ಮಗಳಿಗೆ ಬೂತ್ ಬಡ್ಕೊಂಡು ಬೇಳಕ್ ನರಸೋಬ ದತ್ತಾತ್ರೇಯನ ಸ್ಥಾನಕ್ಕೆ ನರಸಿಂಹವಾಡಿಗೆ ಹೋದಾಗ ದತ್ತಾತ್ರೇಯ ಹೆಣ್ಮಗಳ ಕನಸಿನ ಬಂದು ಹೇಳ್ತಾನ, ನಾನೇ ಹುಬ್ಬಳ್ಳಿ ಒಳಗ ಸಿದ್ಧಾರೂಢ ರೂಪದಿದ್ದೀನಿ, ಅಲ್ಲಿ ಹೋಗು ನಿನ್ನ ಭೂತದ ಬಾಧೆ ಪರಿಹಾರಕ್ಕಂತ ಕಳಿಸ್ಕೊಟ್ಟ ಕತೆ ಸಿದ್ಧಾರೂಢ ಪುರಾಣ ಓದೋರಿಗೆ ಗೊತ್ತೈತಿ ಪುಣ್ಯಾತ್ಮರೇ. ದತ್ತಾತ್ರೇಯ ಬೇರೆ ಅಲ್ಲ, ಗುಡ್ಡಾಪುರ ದಾನಮ್ಮ ಬೇರೆ ಅಲ್ಲ, ಶಿರ್ಡಿ ಸಾಯಿಬಾಬಾ ಬೇರೆ ಅಲ್ಲ. ಇಲ್ಲೇ ಧಾರವಾಡ ಮಗ್ಗಲಿಗೆ ಚಿಕ್ಕಮಲ್ಲಿಗವಾಡ ಅಂತ ಒಂದು ಊರೈತಿ. ಅಲ್ಲಿ ಒಬ್ಬ ಸಾಯಿಬಾಬಾನ ಭಕ್ತ, ಸಾಯಿಬಾಬಾ ಇದ್ದಾಗ ನಡ್ಕೊಂತ ಪಾದಯಾತ್ರೆ ಮಾಡ್ಕೊಂಡು ಶಿರಡಿಗೆ ಹೋಗಿದ್ನಂತ. ಪಾಳೆ ಹತ್ತಿತ್ತವರಿಗೆ ನಮಸ್ಕಾರ ಮಾಡಕ. ಇವನು ಪಾಳೆ ಬಂದ ಕೂಡಲೇ ನಗಾಕತ್ರ ಬಾಬಾ, ಸಾಯಿಬಾಬಾ ನಕ್ರಂತೆ. ಅಪ್ಪ ಯಾಕೆ ನಾ ಏನು ತಪ್ಪು ಮಾಡೇನಿ, ನೀ ಯಾಕೆ ನನ್ನ ನೋಡಿದ ಕೂಡಲೇ ನಗಾಕತ್ತಿ ಅಂದ ಚಿಕ್ಕಮಲ್ಲಿಗವಾಡದ ಭಕ್ತ. ಹುಚ್ಚ, ಅಲ್ಲೇ 4 ಕಿಲೋಮೀಟರ್ದಾಗ ನಾನೇ ಸ್ವತಃ ಸಿದ್ಧಾರೂಢ ರೂಪದಾಗ ಅದನಿ, ಅಲ್ಲಿ ನಾನು ಬಿಟ್ಟು ಇಲ್ಲಿಗೆ ಯಾಕೆ ಬಂದೆವು ಹುಚ್ಚ ಅಂತ ಬೈದ್ರು ಶಿರಡಿ ಸಾಯಿಬಾಬಾ. ಬಾಬಾ ಬೇರೆ ಅಲ್ಲ, ಸಿದ್ಧಾರೂಢ ಬೇರೆ ಅಲ್ಲ. ಇಂಥ ಅನಂತ ಘಟನಾ ಬರ್ತಾವ. ಈಗ ಹೇಳಾಕ ವೇಳೆ ಅಲ್ಲ ಇದು. ಖರೆ ಖರೆ ಅಂದ್ರೆ ಉಂಡು ಮಕೋನೋ ವೇಳೆ ಇದು. ಈಗ ಪುರಾಣ ಕೇಳೋಕ ಅದು ನಮ್ಮ ತಪ್ಪಲ್ಲ, ಅದು ನಿಮ್ಮ ತಪ್ಪು. ಪ್ರತಿ ವರ್ಷ ನಿಮಗೆ ಚಾಳೆ ಬಿದ್ದೈತಿ, ಉಂಡು ಬರ್ತೀರೋ ಎಂಬಲ ಅಡಿಕೆಲಿ ಹಾಕೊಂಡು ಕುಂದಿರ್ತೀರಿ. ಕೆಲವ್ರಂತೂ ಹೊತ್ಕೊಳವ ತಗೊಂಡು ಬಂದಾರ. ಅಲ್ಲ, ಇದು ಟೈಮ್ ಅಲ್ಲ ಇದು. ಖರೆ ಅಂದ್ರೆ ನಾಳಿಂದ ಒಂದಿಷ್ಟು ಏನಾರ ಬದಲಾವಣೆ ಮಾಡ್ಬೋದಾ? ದೌಡ್ ಚಲೋ ಮಾಡಿ ದೌಡ್ ಮುಗಿಸುವಂಗ ಮಾಡ್ಬೋದಾ? ಹೊಟ್ಟೆ ಹಸಿದಿಲ್ಲ ನಿಮ್ಮವು? ಹಸದವ ಇಲ್ಲ?
ಹತ್ತೂವರೆ ಆತೀಗ. ಹೊಸ್ಕೊಂಡು ಪುರಾಣ ಕೇಳಾಕತ್ರಿ ಅಂದ್ರೆ ಸ್ವಾಮಿ ಮಾರಿ ರೊಟ್ಟಿ ಕಂಡಂಗೆ ಕಾಣ್ತತಂತೆ, ಹೊಸದಿರ್ತಾರಲ್ಲ ಅದು ಅಲ್ಲ, ಇದು ವೇಳೆ. ಅದಕ್ಕೆ ನಿಮಗೆ ನಾಳಿಂದ ನಿಮಗೊಂದು ಸೂಚನೆ, ನೀವೆಲ್ಲ ಸಮಯಕ್ಕೆ ಬೆಲೆ ಕೊಡ್ರಿ. ಸರಿಯಾಗಿ 8 ಗಂಟೆಗಂದ್ರೆ ನೀವೆಲ್ಲ ಇಲ್ಲಿ ಹಾಜರಿರ್ಬೇಕು. 8ಕ್ಕೆ ಕಾರ್ಯಕ್ರಮ ಚಾಲೂನ ಅಕ್ಕತ ಬರ್ತೀರಿ ಹೆಂಗ? ಗಟ್ಟಿಯಾಗಿ ಹೇಳ್ರಿ, ಬರ್ತೀರಿ? ನೀವು ಬರ್ತೀರಿ, ನಮಗೆ ನಿಮ್ಮ ಮೇಲೆ ಭರವಸೆ ಐತೆ. ಅವು ಹಿಂದೆ ಕುಂತವ್ರು ಹಿಂಡಿ ಕಟ್ಟಿ ಬರ್ಬೇಕಲ್ಲ, ಸ್ವಲ್ಪ ದೌಡ್ ಮಾಡ್ಕೊಂಡು ದೌಡ್, ನೀವೇನು ಅಡುಗೆ ಮಾಡೋದಿಲ್ಲ ಏನಿಲ್ಲ, ಇಲ್ಲ ಮಾಡಿರ್ತಾರೆ, ಸುಮ್ಮ ಬಂದು ಬಿಡೋದು. ದೌಡ್ ಬರೀ. ಮತ್ತು 2 ಸೂಚನೆ ಕೊಡ್ತೀವಿ ನಿಮಗೆ. ಈ ಸರಿ ಒಂದು ಹೊಸಾದ ಚಾಲೂ ಮಾಡೀವಿ. ಹೊಸಾದಂದ್ರೆ ಅದು ಹಳೆಯ ಪದ್ಧತಿ, ಇತ್ತಿತ್ಲಾಗ ಬಿಟ್ಟಾರ. ಏನು ಸಪ್ತಾಹ ಅಂದ್ರೆ 7 ದಿನ ಓಂ ನಮಃ ಶಿವಾಯ ನಾಮಸ್ಮರಣೆ ಹಗಲು ರಾತ್ರಿ ನಡಿಬೇಕ್ರಿ. ಸಿದ್ಧಾರೂಢ ಮಠದಾಗ ಇವತ್ತು ನಡಿತೈತಿ. ನಿತ್ಯ 24 ಗಂಟೆ ಕಾಲ ತಪ್ಪದೇ ನಡೆಯುವ ಮಹಾದಿವ್ಯ ಕ್ಷೇತ್ರ ಹೇಳಿದ್ರು ರಾಜ್ಕುಮಾರ್ನ ಹಾಡು ಕೇಳಿ. ಓಂ ನಮಃ ಶಿವಾಯ 24 ತಾಸು ಹಗಲು ರಾತ್ರಿ ವೀಣಾ ಹಾಕ್ಕೊಂಡು ಅಂತಾರ ಸಿದ್ಧಾರೂಢ ಮಠದಾಗ. ಮತ್ತು ನಾವು ಮಾಡೋಣ್ರಿ, ನಿಮಗೇನು ದಿನ ಮಾಡೋದು ಆಗೋದಿಲ್ಲ. ಈ 5 ದಿನನಾದರೂ ಅಜ್ಜನ ಹೆಸರಿನ ಮ್ಯಾಲ ಇಲ್ಲೊಂದು ಜಪಯಜ್ಞ ಚಲೋ ಆಗಲಿ. ಬೆಳಗ್ಗೆ 7ರಿಂದ ಸಂಜೆ 7ರ ತನ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅನ್ನುವಂಥ ನಾಮಸ್ಮರಣೆ ಕೊಳ್ಳಾಗ ವೀಣಾ ಹಾಕ್ಕೊಂಡು ಅಜ್ಜನ ಗುಡಿ ಪ್ರದಕ್ಷಿಣೆ ಮಾಡ್ಕೊಂತ ಮಾಡ್ಕೊಂತ ನಾಮಸ್ಮರಣೆ ಮಾಡೋದು. ಈಗಾಗಲೇ ಇವತ್ತು ಚಾಲೂ ಆಗೈತಿ. ಕಮಿಟಿಯವರ ಒಂದು 2-3 ಮನೆಯವ್ರು ಕೂಡಿ ಇವತ್ತು ಮಾಡ್ಯಾರ. ನಾಳೆದು ಪಾಳೆ ಕೊಟ್ಟು ಬಂದಾರ, 5 ಮನಿದ ಪಾಳೆ ನಾಳೆಗೆ ಕೊಟ್ಟು ಬಂದಾರ. ಈಗ ಪಾಳೆ ಇದ್ದವ್ರು ಮಾಡ್ತಾರ ಬಿಡ್ರಿ ಅಂತ ಕೊಡ್ಕೊಂಡು ಹೋಗ್ಬೇಡ್ರಿ, ಹುಗ್ಗಿ ಉಂಡು ಲಕ್ಷ ಕೊಡ್ರಿ. ಇದೊಂದು ಸುವರ್ಣ ಅವಕಾಶ. ಅಜ್ಜನ ಪ್ರದಕ್ಷಿಣೆ ಮಾಡ್ಕೊಂತ ಓಂ ನಮಃ ಶಿವಾಯ ನೀವು ಜಪಯಜ್ಞ ಭಾಗವಹಿಸಿದ್ರಂದ್ರೆ ಒಂದು ಒಂದು ಹೆಜ್ಜೆಗೆ ಒಂದೊಂದು ಯಜ್ಞದ ಫಲ ಜಗದ್ಗುರು ಸಿದ್ಧಾರೂಢಜ್ಜ ನಿಮಗೆ ಕೊಡ್ತಾನೆ. ಒಂದು ಹೆಜ್ಜೆಗೆ ಒಂದು ಯಜ್ಞದ ಫಲ ಕೊಡ್ತಾನೆ. ಇದು ನಾ ಹೇಳೋ ಮಾತಲ್ಲ, ಸ್ವತಃ ತುಕಾರಾಮ್ ಮಹಾರಾಜರು ಹೇಳಿದ ಮಾತಿದು. ಇದು ಇಂಥ ಲಾಭ ನಿಮಗೆ ಎಲ್ಲೂ ಆಗೋದಿಲ್ಲ. ನಿಮ್ದು 1 ರೂಪಾಯಿ ಖರ್ಚಿಲ್ದಂಗೆ ಒಂದು ಯಜ್ಞ ಮಾಡ್ಬೇಕಂದ್ರೆ 10-20 ಸಾವಿರ ರೂಪಾಯಿ ಬೇಕು. ನಿಮ್ಮ ಒಂದು ಹೆಜ್ಜೆಗೆ ಒಂದು ಯಜ್ಞದ ಫಲ ಕೊಡ್ತಾನ ಅಜ್ಜ. ಈ ಅವಕಾಶ ಕಳ್ಕೊಬೇಡ್ರಿ. ಯಾರ್ಯಾರಿಗೆ ಯಾವ ಯಾವಾಗ ಸೌಡಾಕೈತಿ ಒಂದೊಂದು ತಾಸು, ಎರಡೆರಡು ತಾಸು ನಿಮ್ಗೆ ಎಷ್ಟು ಅವಕಾಶ ಆಕತಿ ಬಂದು ಬಂದು ಮಧ್ಯಾಹ್ನ. ಇದಕ್ಕೆ ಹೆಣ್ಣು ಗಂಡು ಭೇದಿಲ್ಲ, ದೊಡ್ಡ ಜಾತಿ ಕಮ್ಮಿ ಜಾತಿ ಭೇದಿಲ್ಲ, ಬಡವ ಶ್ರೀಮಂತ ಭೇದಿಲ್ಲ. ನೀವು ಯಾರು ಬೇಕಾದರೂ ಸಣ್ಣವರು ದೊಡ್ಡವರು ಎಲ್ಲರೂ ಬಂದು 5 ದಿನ ಈ ಜಪಯಜ್ಞದೊಳಗೆ ಭಾಗವಹಿಸ್ರಿ. ನಿಮ್ಗೆ ಇಷ್ಟಾರ್ಥ ಈಡೇರ್ತವೆ. ದುಡಿಲಾರ್ದ ಪಗಾರ ಕೊಡಕ್ಕೆ ಬರಂಗಿಲ್ಲ.